Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮಾರ್ನಿಂಗ್ ಆ್ಯಸ್ ಯೂಶ್ವಲ್ ನೀವೆಲ್ಲ ಯಾವ ರೀತಿ ಮಾಡ್ತೀರೋ ಅದೇ ರೀತಿ ನಮ್ಮ ಮನೆಯಲ್ಲೂ ರುಟೀನ್ ಇರುತ್ತೆ. ಬೆಳಿಗ್ಗೆ ಎದ್ದು ಬಾಗಿಲ ಹತ್ರ ಕಸ ಹೊಡೆದು ರಂಗೋಲಿನ ಹಾಕಿ ಹೊಸಲಿಗೆಲ್ಲ ಪೂಜೆ ಮಾಡ್ಕೊಳ್ಳೋದು. ಸೊ ನನ್ನ ತಂಗಿ ಇವತ್ತು ರಂಗೋಲಿ ಹಾಕಿದ್ದಾಳೆ. ಇವತ್ತು ಅಲ್ಲ, ಡೈಲಿ ಅವಳೇ ರಂಗೋಲಿನ ಹಾಕೋದು. ಮುಂಚೆ ಅವಳಿಗೆ ರಂಗೋಲಿ ಹಾಕೋದಕ್ಕೆ ಬರ್ತಾ ಇರಲಿಲ್ಲ, ಇವಾಗ ತುಂಬ ಚೆನ್ನಾಗಿ ರಂಗೋಲಿನ ಹಾಕ್ತಾ ಇದ್ದಾಳೆ. ಡೈಲಿ ನಾನು ನಿಮಗೆ ಅವಳು ಯಾವ ರೀತಿ ರಂಗೋಲಿನ ಹಾಕ್ತಾಳೆ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಚಿಕ್ಕ ಚಿಕ್ಕ ರಂಗೋಲಿನ ಹಾಕಿರ್ತಾಳೆ, ತುಂಬಾ ಕ್ಯೂಟಾಗಿರುತ್ತೆ ನೋಡೋದಕ್ಕೆ. ಬೆಳಗ್ಗೆ ಕೆಲಸ, ಸ್ನಾನ, ಪೂಜೆ, ಟಿಫಿನ್ ಎಲ್ಲನೂ ಕೂಡ ಮುಗಿಸ್ಕೊಂಡು ನಾನಿವಾಗ ವಾಷಿಂಗ್ ಮಿಷನ್ಗೆ ಬಟ್ಟೆನ ಹಾಕೊತಾ ಇದ್ದೀನಿ. ಸೊ ನನ್ನ ಹಸ್ಬೆಂಡು ಶರ್ಟ್ ಎಲ್ಲನೂ ಇತ್ತು, ಸೊ ಹಾಗಾಗಿ ಹಾಕಿ ಹೋಗಿಬಿಟ್ರೆ ನಾನು ಬರೋಷ್ಟರಲ್ಲಿ ಎಲ್ಲನೂ ಕೂಡ ಒಣಗಿರತ್ತೆ ಅಂತ ಹೇಳಿ. ಸೊ ಇವತ್ತು ಸ್ವಲ್ಪ ಆಫೀಸ್ಗೆ ಲೇಟಾಗಿ ಹೋಗೋದಿತ್ತು, ಸೊ ಹಾಗಾಗಿ ಬೆಳಿಗ್ಗೆನೇ ಇವತ್ತು ವಾಷಿಂಗ್ ಮಿಷನ್ಗೆ ಬಟ್ಟೆನ ಹಾಕೊತಾ ಇದ್ದೀನಿ. ಸೊ ನಾನು ವಾಯ್ಸ್ ಓವರ್ ಕೊಡುವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. Because ನಾವು ಅಮ್ಮ ಮನೆ ಇರೋದು ಮಾರ್ಕೆಟ್ ಪ್ಲೇಸಲ್ಲಿ, ಸೊ ಹಾಗಾಗಿ ಯಾವಾಗಲೂ ಅಷ್ಟೇ ಸ್ವಲ್ಪ ಸೌಂಡ್ ಇದ್ದೇ ಇರುತ್ತೆ. ಸೊ ವಾಯ್ಸ್ ಓವರ್ ಮಾಡಬೇಕು ಅಂತ ಅಂದರೆ ಮಧ್ಯರಾತ್ರಿ ಹನ್ನೊಂದು ಗಂಟೆ ಮೇಲೆ ಮಾಡಬೇಕು, ಇಲ್ಲ ಅಂತ ಅಂದರೆ ತುಂಬಾ ನಾಯ್ಸ್ ಇರುತ್ತೆ. ಬಟ್ ಏನು ಮಾಡೋದು, ಸಮ್ಟೈಮ್ಸ್ ನೈಟ್ ಮಾಡ್ತಾ ಇರ್ತೀನಿ, ಸಮ್ಟೈಮ್ ಯಾವಾಗ ಟೈಮ್ ಸಿಗುತ್ತೆ ಆವಾಗ ನಾನು ವಾಯ್ಸ್ ಓವರ್ ಮಾಡ್ತಾ ಇರ್ತೀನಿ. ವಾಷಿಂಗ್ ಮಿಷನ್ಗೆ ಹಾಕೋಂಥ ಬಟ್ಟೆ ಎಲ್ಲನೂ ಕೂಡ ವಾಶ್ ಆಗಿತ್ತು. ಬಿಸಿಲಿಗೆ ಒಣಾಕ್ಬಿಡೋಣ, ನಾನು ಆಫೀಸಿಗೆ ಹೋಗಿ ಬರೋ ಅಷ್ಟರಲ್ಲಿ ಒಣಗೋಗುತ್ತೆ ಅಂತ ಹೇಳಿ ಇವತ್ತು ಈ ಥರ ಹೊರಗಡೆ ಹಾಕೊತಾ ಇದ್ದೀನಿ. ಸೊ ಅಷ್ಟಾಗಿ ನನಗೆ ವಾಷಿಂಗ್ ಮಿಷನಲ್ಲಿ ವಾಶ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಮಮ್ಮಿ ಮನೇಲಿ ಮಮ್ಮಿಗೆ ಆಗಲ್ಲ ಅಂತ ಹೇಳಿ ವಾಷಿಂಗ್ ಮಿಷನ್ನ ತೊಗೊಂಡಿದ್ದಾರೆ. ಸೊ ನನಗೆ ಕೈಯಿಂದ ವಾಶ್ ಮಾಡಿದ್ರೇ ಇಷ್ಟ ಆಗೋದು ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ಆಗೋದು. ವಾಷಿಂಗ್ ಮಿಷನಲ್ಲಿ ಅಷ್ಟೊಂದಾಗಿ ಕ್ಲೀನ್ ಆಗಲ್ಲ ಅಂತ ಅನಿಸುತ್ತೆ ನನಗೆ. Because ನಾವು ಎಷ್ಟೇ ಬ್ರ್ಯಾಂಡೆಡ್ ತೊಗೊಂಡ್ರು, ಎಷ್ಟೇ ಕಾಸ್ಟ್ಲಿ ವಾಷಿಂಗ್ ಮಿಷನ್ ತೊಗೊಂಡ್ರು ನನಗೇನೋ ಅಷ್ಟು ಕಂಫರ್ಟೇಬಲ್ ಆಗಲ್ಲ. ಕೈಯಿಂದ ವಾಶ್ ಮಾಡಿದ್ರೇ ನನಗೆ ಅದು ಕಂಫರ್ಟೇಬಲ್ ಆಗೋದು. ಎಷ್ಟು ದಿನ ನಮ್ಮ ಕೈಲಾಗುತ್ತೋ ಅಷ್ಟು ದಿನ ನಾವು ಕೈಯಿಂದ ವಾಶ್ ಮಾಡ್ಬೋದು ಅಲ್ವಾ. ಸೊ ನಮ್ಗೆ ಕಂಪ್ಲೀಟಾಗಿ ಆಗೋದೇ ಇಲ್ಲ ಅಂದಾಗ ಮಾತ್ರ ನಾವು ಒಂದು ಮಷಿನ್ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಸೊ ನಮಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ನಾವು ಕೈಯಿಂದನೇ ವಾಶ್ ಮಾಡಿದರೆ ನಮಗೂ ಕೂಡ ಎಕ್ಸಸೈಸ್ ಆಗುತ್ತೆ. ಸೊ ಹಾಗಾಗಿ ನಾನು ಯಾವತ್ತೂ ಕೂಡ ವಾಷಿಂಗ್ ಮಿಷನ್ನ ಅಷ್ಟಾಗಿ ಪ್ರಿಫರ್ ಮಾಡೋದಿಲ್ಲ. ನನ್ನ ಹಸ್ಬೆಂಡ್ ತೊಗೊಂಡು ಬರೋಣ ಅಂತ ಹೇಳ್ತಾರೆ, ನಾನೇ ಬೇಡ ಅಂತ ಹೇಳ್ತೀನಿ. Because ಅದು ಇದ್ಬಿಟ್ರೆ ಅದಕ್ಕೆ ಅಡಿಕ್ಟ್ ಆಗಿಬಿಡ್ತೀವಿ. ಸೊ ಡೈಲಿ ವಾಷಿಂಗ್ ಮಿಷನ್ ಇದೆಯಲ್ಲ ಬಿಡು ಅಂತ ಹೇಳಿ ಅದಕ್ಕೇ ಬಟ್ಟೆ ಹಾಕ್ತೀವಿ, ಕೈಯಿಂದ ವಾಶ್ ಮಾಡೋದಿಲ್ಲ. ಸೊ ಹಂಗಾಗಿ ನಾನು ಅಷ್ಟಾಗಿ ವಾಷಿಂಗ್ ಮಿಷನ್ನ ಇಷ್ಟಪಡೋದಿಲ್ಲ. ಸೊ ನಮ್ಮ ಅತ್ತೆ ಮನೆಯಲ್ಲೂ ಅಷ್ಟೇ, ಅವ್ರ ಮನೆಯಲ್ಲೂ ವಾಷಿಂಗ್ ಮಿಷನ್ ಇದೆ. ಸೊ ಅವ್ರು ಯೂಸೇ ಮಾಡಿಲ್ಲ ಅದನ್ನು, ಹೊಸದು ಹೆಂಗಿದೆಯೋ ಹಾಗೆ ಇದೆ ವಾಷಿಂಗ್ ಮಿಷನ್ನು. ಸೊ ಅವ್ರಿಗೂ ಕೂಡ ಇಷ್ಟ ಆಗೋದಿಲ್ಲ, ಅವರು ಕೂಡ ಅಷ್ಟೇ ವಾ ಬಟ್ಟೆನ ವಾಶ್ ಮಾಡೋದಕ್ಕೆ ಕೆಲಸದವ್ರು ಬರ್ತಾರೆ ಅಲ್ಲಿ. ನಾವು ಯಾವುದೇ ಕಾರಣಕ್ಕೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದಾಗಲಿ ಅಥವಾ ಒಂದು ಮಷಿನ್ ಮೇಲೆ ಡಿಪೆಂಡ್ ಆಗೋದಾಗಲಿ ಇರಬಾರ್ದು. Because ನಮಗೆ ಅದೇ ಎಡಿಕ್ಟ್ ಆಗಿಬಿಡುತ್ತೆ. Because ಇವಾಗ ನಾವು ತಿನ್ನುವಂತಹ ಫುಡ್ ಕೂಡ ಚೆನ್ನಾಗಿಲ್ಲ, ನಾವು ಅದರಲ್ಲೇ ಮಷಿನ್ ಮೇಲೆ ಡಿಪೆಂಡ್ ಆಗಿಬಿಟ್ರೆ ನಮ್ಮ ಹೆಲ್ತನ್ನ ನಾವು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. Because ಇವಾಗಿನ ಫುಡ್ ನಿಮಗೆ ಗೊತ್ತಿರುತ್ತೆ ಅಲ್ವಾ, ಎಲ್ಲ ಪ್ರಿಸರ್ವೇಟಿವ್ಸ್ನ ಬಳಸಿ ಏನೂ ಅದರಲ್ಲಿ ಒಂದು ಸ್ವಲ್ಪನೂ ಅದರಲ್ಲಿ ಏನೂ ಪ್ರೋಟೀನ್ ಇರೋದಿಲ್ಲ, ನಾರಿನಂಶ ಇರೋದಿಲ್ಲ. ಸೊ ಸುಮ್ಮನೆ ಏನೋ ತಿನ್ನಬೇಕಲ್ಲ ಅಂತ ಹೇಳಿ ತಿಂತಾ ಇರ್ತೀವಿ, ಟೇಸ್ಟಿಗೋಸ್ಕರ ತಿಂತಾ ಇರ್ತೀವಿ. ಸೊ ಅದರಲ್ಲೇ ನಾವು ಈ ರೀತಿ ಆ್ಯಕ್ಟಿವಿಟಿನ ಮಾಡದೆ, ವಾಕ್ ಮಾಡದೆ ಅಥವಾ ಬಟ್ಟೆ ವಾಶ್ ಮಾಡದೆ ಒಂದು ಮಷಿನ್ ಮೇಲೆ ಡಿಪೆಂಡ್ ಆಗ್ತೀವಿ ಅಂದರೆ ನಮ್ಮ ಹೆಲ್ತ್ನ ಖಂಡಿತ ನಾವು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆದಷ್ಟು ನಾವು ಆ್ಯಕ್ಟಿವಿಟೀಸ್ನ ಮಾಡಬೇಕಾಗತ್ತೆ. ಸೊ ನಾವು ಬೆಳಿಗ್ಗೆ ಎದ್ದು ಒನ್ ಅವರ್ ಎಕ್ಸಸೈಸ್ ಮಾಡೋದಕ್ಕಿಂತ ಈ ರೀತಿ ಮನೆಯಲ್ಲಿರೋಂಥ ಕೆಲಸಗಳನ್ನೇ ಮಾಡಿಕೊಂಡ್ರೆ ಬೇಜಾನ್ ಎಕ್ಸಸೈಸ್ ಆಗುತ್ತೆ ಅಂತ ಹೇಳ್ಬೋದು ಅಲ್ವಾ ಹೆಣ್ಮಕ್ಳಿಗೆ. ಸೊ ಅದರಲ್ಲೂ ಮಕ್ಳು ಇದ್ಬಿಟ್ರೆ ಅಂತೂ ಅವ್ರ ಹಿಂದೆಯೇ ಓಡಾಡೋಷ್ಟರಲ್ಲಿ ಅರ್ಧ ಎಕ್ಸಸೈಸ್ ಆಗಿಬಿಟ್ಟಿರುತ್ತೆ. ಸೊ ನಾನಂತೂ ಯಾವತ್ತೂ ಕೂಡ ಅಷ್ಟೇ ಯಾವ ಮಷಿನ್ ಮೇಲೂ ಡಿಪೆಂಡ್ ಆಗಲ್ಲ ಮತ್ತು ಯಾರ ಮೇಲೂ ಡಿಪೆಂಡ್ ಆಗಲ್ಲ. ನನ್ನ ಕೆಲಸ ಏನಿರುತ್ತೋ ಅದನ್ನು ನಾನು ಮಾಡ್ಕೊತಾ ಇರ್ತೀನಿ. ಬಟ್ಟೆ ಒಗೆಯೋದಂತೂ ನಾನು ಯಾವತ್ತೂ ಕೂಡ ಮಷಿನ್ನ ಪ್ರಿಫರ್ ಮಾಡೋದಿಲ್ಲ. ಸೊ ಮಮ್ಮಿ ಯಾವಾಗಲೂ ಅಂತಿರ್ತಾರೆ, ಸೊ ನನ್ನ ಹಸ್ಬೆಂಡ್ ಪ್ಯಾಂಟ್ ಶರ್ಟ್ ಎಲ್ಲ ಇದ್ದರೆ ತೊಗೊಂಡು ಬಾ, ಇಲ್ಲೇ ವಾಷಿಂಗ್ ಮಿಷನ್ಗೆ ಹಾಕೋಣ ಅಂತ ಹೇಳಿ. ಸೊ ಅದು ನನಗೆ ಇಷ್ಟನೇ ಆಗೋದಿಲ್ಲ. ಸೊ ನಾನು ಯಾವತ್ತೂ ಅಷ್ಟೇ ಎಷ್ಟೇ ಕಷ್ಟ ಆದ್ರೂ ನನ್ನ ಕೈಯಿಂದನೇ ವಾಶ್ ಮಾಡಿ ಹಾಕೋದು. ಸೊ ನಿಮಗೂ ಕೂಡ ಅಷ್ಟೇ ಹೇಳ್ತೀನಿ, ಯಾವ್ದು ಯಾವುದೋ ಒಂದು ಮಷಿನ್ ಮೇಲಾಗಲಿ ಒಂದು ವ್ಯಕ್ತಿ ಮೇಲಾಗಲಿ ಡಿಪೆಂಡ್ ಆಗಬೇಡಿ. ನಿಮ್ದು ಏನಿರುತ್ತೋ ಆ ಕೆಲಸನ ನೀವು ಮಾಡ್ಕೊಳ್ಳಿ. ಮನೆಯಲ್ಲಿದ್ದಾಗ ಮೊನ್ನೆ ನಾನು ಒಂದು ವೆಜಿಟೇಬಲ್ ಕುರ್ಮಾನ ಟ್ರೈ ಮಾಡಿದ್ದೆ, ಕ್ವಿಕ್ಕಾಗಿ ಮಾಡ್ಕೊಳ್ಳೋವಂತಹ ರೆಸಿಪಿ. ಸೊ ಈ ರೆಸಿಪಿ ತುಂಬಾ ಚೆನ್ನಾಗಿದೆ ಮತ್ತು ತುಂಬ ಈಸಿ ಆಗಿದೆ, ಖಂಡಿತ ನೀವು ಕೂಡ ಟ್ರೈ ಮಾಡಿ. ಮೊದಲಿಗೆ ನಾನು ಒಂದು ಕುಕ್ಕರಲ್ಲಿ ಆಯಿಲ್ನ ಹಾಕ್ಕೊಂಡಿದ್ದೆ. ಆಯಿಲ್ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಮೊದಲಿಗೆ ನಾವು ವೆಜಿಟೇಬಲ್ನ ಬೇಯಿಸ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಅದೆಲ್ಲ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಕ್ವಿಕ್ಕಾಗಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ನೆಕ್ಸ್ಟು ನಾನಿಲ್ಲಿ ಆಲೂಗಡ್ಡೆ, ಕ್ಯಾರೆಟ್ ಮತ್ತು ಬೀನ್ಸ್ನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಸೊ ಹಸಿರು ಬಟಾಣಿ ಇದ್ದರೆ ಅದನ್ನು ಕೂಡ ಸೇರಿಸ್ಕೋಬೋದು, ಸ್ವಲ್ಪ ಕಾರ್ನ್ ಇದ್ದರೆ ಅದನ್ನು ಕೂಡ ನೀವು ಸೇರಿಸ್ಕೋಬೋದು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಎಣ್ಣೆಯಲ್ಲಿ ಒಂದು ಎರಡು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸೊ ಐದೇ ಐದು ನಿಮಿಷದಲ್ಲಿ ಈ ಕುರ್ಮಾ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿತ್ತು, ರುಚಿ ಮಾತ್ರ. ವೆಜಿಟೇಬಲ್ಸ್ ಎಲ್ಲನೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಡ್ರೈ ಮಸಾಲೆಗಳನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ನು ಕೂಡ ಸೇರಿಸ್ಕೊಂಬಿಡೋಣ. ಸೊ ನಾನು ಈ ರೀತಿ ಕ್ವಿಕ್ಕಾಗಿ ಮಾಡ್ಕೊತಾ ಇರೋವಾಗ ಅಂದ್ಕೊಂಡೆ ಚೆನ್ನಾಗಿ ಬರುತ್ತೋ ಇಲ್ವೋ ಟೇಸ್ಟು ಅಂತ ಹೇಳಿ, ಬಟ್ ಟ್ರಸ್ಟ್ ಮೀ ತುಂಬ ರುಚಿಯಾಗಿತ್ತು. ಸೊ ಇನ್ಸ್ಟೆಂಟಾಗಿ ಕ್ವಿಕ್ಕಾಗಿ ಚಪಾತಿ ಜೊತೆಗೆ ಏನಾದರೂ ಪಲ್ಯ ಬೇಕು ಅಂತ ಅಂದರೆ ನೀವು ಈ ರೀತಿ ಪ್ರಿಪೇರ್ ಮಾಡ್ಕೋಬೋದು. ಸೊ ಹೊರಗಡೆ ಎಲ್ಲರೂ ಹೋಗಿ ಬಂದಾಗ ಟೈಮ್ ಇರಲ್ಲ ಅಲ್ವಾ, ಸೊ ಅಂಥ ಟೈಮಲ್ಲಿ ನೀವು ಈ ರೆಸಿಪಿನ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ನೆಕ್ಸ್ಟು ನಾನು ಇದಕ್ಕೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮ್ಯಾಟೊನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕಾಗುತ್ತೆ. ವೆಜಿಟೇಬಲ್ಸ್ ಬೇಗನೆ ಬೆಂದ್ಬಿಡತ್ತೆ, ಒಂದು ವಿಸಿಲ್ ಆದರೆ ಸಾಕು.
ಒಂದು ವಿಸಿಲ್ ಹಾಕಿಸ್ಕೊಂಡ್ಮೇಲೆ ಕುಕ್ಕರ್ ಲಿಡ್ನ ಓಪನ್ ಮಾಡ್ಕೊತಾ ಇದ್ದೀನಿ. ನೋಡಿ, ವೆಜಿಟೇಬಲ್ಸ್ ತುಂಬಾ ಚೆನ್ನಾಗಿ ಬೆಂದಿದೆ, ಸಾಫ್ಟ್ ಆಗಿರುತ್ತೆ. ಸೊ ನಿಮಗೆ ಮತ್ತೆ ಏನು ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಪಲ್ಯ ಇವಾಗ ಆಲ್ಮೋಸ್ಟ್ ರೆಡಿ ಆಗಿದೆ. ಫೈನಲ್ ಆಗಿ ನಾನಿಲ್ಲಿ ಒಂದು ಸ್ವಲ್ಪ ಪನ್ನೀರನ್ನ ಕ್ರಷ್ ಮಾಡಿ ಸೇರಿಸ್ಕೊಂಡಿದ್ದೀನಿ, ಪೌಡರ್ ಫಾರ್ಮಲ್ಲಿ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಇದು ಫ್ರೆಶ್ ಆಗಿ ಮನೆಯಲ್ಲೇ ಮಾಡಿರುವಂಥ ಪನ್ನೀರಿತ್ತು, ಸೊ ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದು ಟೋಟಲಿ ಆಪ್ಷನಲ್, ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಪನ್ನೀರ್ ಕ್ಯೂಬ್ಸ್ನು ಕೂಡ ನೀವು ಫ್ರೈ ಮಾಡಿಕೊಂಡು ಸೇರಿಸ್ಕೋಬೋದು. ನೋಡಿ, ಮೇಲ್ಗಡೆಯಿಂದ ಸ್ವಲ್ಪ ಫ್ರೆಶ್ ಆಗಿ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ಬಿಟ್ರೆ ಟೇಸ್ಟಿಯಾಗಿರುವಂತಹ ವೆಜ್ ಕೂರ್ಮ ರೆಡಿ ಆಗುತ್ತೆ. ತುಂಬಾ ಸಿಂಪಲ್ ಆಗಿರುವಂತಹ ರೆಸಿಪಿ, ಖಂಡಿತ ನೀವು ಕೂಡ ಟ್ರೈ ಮಾಡಿ. ಚಪಾತಿ ಜೊತೆಗೆ ವೆಜ್ ಕೂರ್ಮಾನ ಮಾಡ್ಕೊಂಡಿದ್ದಾಯಿತು. ಸೊ ಇವಾಗ ಅನ್ನ ಜೊತೆಗೆ ಕಾಂಬಿನೇಷನ್ ಆಗಿ ನಾನು ಈರುಳ್ಳಿ ಸೊಪ್ಪಿನ ಪಲ್ಯನ ಮಾಡ್ಕೊತಾ ಇದ್ದೀನಿ. ಬಿಸಿ ಬಿಸಿ ಅನ್ನ ಜೊತೆಗೆ ತುಪ್ಪ ಹಾಕ್ಕೊಂಡು ಈ ಈರುಳ್ಳಿ ಸೊಪ್ಪಿನ ಪಲ್ಯ ಹಾಕ್ಕೊಂಡು ತಿಂತಾ ಇದ್ದರೆ ತುಂಬ ರುಚಿಯಾಗಿರುತ್ತೆ. ನನ್ನ ಹಸ್ಬೆಂಡ್ಗೆ ಇದು ತುಂಬಾ ಇಷ್ಟ. ಸೊ ಹಾಗಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೆ. ಸೊ ಇವತ್ತು ಮಾಡಿಬಿಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಸೊ ಇದು ತುಂಬ ದಿನ ಇರೋದಿಲ್ಲ, ಫ್ರಿಜ್ನಲ್ಲಿ ಇಟ್ಟರೆ ಒಂದು ದಿನ ಅಥವಾ ಎರಡು ದಿನ ಇರುತ್ತೆ ಅಷ್ಟೇ, ಇಲ್ಲಾಂದರೆ ಬೇಗನೆ ಕೆಟ್ಟೋಗ್ಬಿಡುತ್ತೆ. ಸೊ ಈ ರೆಸಿಪಿನ ನಾನು ಯಾವ ರೀತಿ ತೋರಿಸ್ತೀನೋ ಆ ರೀತಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಜಾಸ್ತಿ ಇಂಗ್ರೀಡಿಯೆಂಟ್ ಬೇಕಾಗೋದಿಲ್ಲ. ಐದೈದು ನಿಮಿಷದಲ್ಲಿ ಈ ಪಲ್ಯನ ರೆಡಿ ಮಾಡ್ಕೋಬೋದು. ಈರುಳ್ಳಿ ಸೊಪ್ಪನ್ನು ನೋಡಿ ನಾನು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಕೆಳಗಡೆ ಸಣ್ಣ ಸಣ್ಣ ಈರುಳ್ಳಿ ಇರುತ್ತೆ ಅಲ್ವಾ, ಅದನ್ನು ಅದ್ರ ಜೊತೆಗೇ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಸೊ ಒಂದು ಸತಿ ಅಥವಾ ಎರಡು ಸತಿ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಇದನ್ನು ವಾಶ್ ಮಾಡಿದ ಮೇಲೆ ನಾನಿಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ನೀರು ಎಳೆಯೋದಕ್ಕೆ ಬಿಡ್ತೀನಿ. ಕಂಪ್ಲೀಟಾಗಿ ಇದು ನೀರನ್ನ ಎಳೆದ್ರೆ ಚೆನ್ನಾಗಿ ಪಲ್ಯನ ಮಾಡ್ಕೋಬೋದು. ಸೊ ನಾನು ನೀರೆಲ್ಲ ಇಳಿಯೋದಕ್ಕೆ ಬಿಟ್ಮೇಲೆ ನಮ್ಮ ಮನೆಗೆ ಯಾರೋ ಸ್ವಲ್ಪ ಗೆಸ್ಟ್ ಬಂದರು, ನನಗೆ ವಿಡಿಯೋನ ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ನಾನು ಫೈನಲ್ ಲುಕ್ನ ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. I am really sorry, next time ಈ ರೆಸಿಪಿನ ನಾನು ಖಂಡಿತ ಶೇರ್ ಮಾಡ್ಕೊತೀನಿ. ಆಫ್ಟರ್ ಟೂ ಡೇಸ್ ನಾನು ವಿಡಿಯೋನ ಕಂಟಿನ್ಯೂ ಮಾಡಿಕೊಂಡೆ. ಸೊ ಮನೆಯಲ್ಲಿ ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ತಂಗಿ ಮೂರೇ ಜನ ಇರೋದು ಇವಾಗ. ಸೊ ಸಾಯಂಕಾಲ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ, ಪಿಜ್ಜಾ ತಿಂದ್ಕೊಂಡು ಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸಡನ್ನಾಗಿ ಏಯ್ಟ್ ತರ್ಟಿ ಆಗಿತ್ತು ನೈಟು. ಹೋಗಿ ಬರೋಣ ಅಂತ ಹೇಳಿ ನನ್ನ ಹಸ್ಬೆಂಡ್ ಕೂಡ ಅಷ್ಟೇ ಮನೆಗೆ ತರಿಸ್ಬಿಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಬಟ್ ಅವ್ರು ಅಲ್ಲೇ ಹೋಗಿ ತಿಂದು ಬರೋಣ, ಬಿಸಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳಿದರು. ಸೊ ಹಂಗಾಗಿ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದೀವಿ. ಸೊ ಯಾರೂ ಇಲ್ಲ ಪಿಜ್ಜಾ ಸೆಂಟರಲ್ಲಿ, ನಾವಷ್ಟೇ ಇರೋದು, ಒಂದಿಬ್ಬರೇನೋ ಇದ್ದರು ಅಷ್ಟೇ. ಸೊ ಇವಾಗ ಪಿಜ್ಜಾನ ಆರ್ಡರ್ ಮಾಡಿಕೊಂಡು ತಿಂತಾ ಇದ್ದೀವಿ. ಸೊ ತುಂಬ ದಿನ ಆಗಿತ್ತು, ಒನ್ ಇಯರ್ ಆಗಿತ್ತು ಅನಿಸುತ್ತೆ ನಾವು ಪಿಜ್ಜಾನೇ ತಿಂದಿರಲಿಲ್ಲ. ಸೊ ಲಾಸ್ಟು ಒಂದು ಟೂ ಮಂತ್ಸ್ ಬ್ಯಾಕ್ ಬಂದಾಗ ತುಂಬ ರಶ್ ಇತ್ತು. ಸೊ ನಾವು ವೆಯ್ಟ್ ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿ ಹೋಗ್ಬಿಟ್ವಿ. ಸೊ ಇವಾಗ ಬಂದಿದ್ದೀವಿ ಪಿಜ್ಜಾ ತಿನ್ನೋಣ ಅಂತ ಹೇಳಿ. ಈ ಕಡೆ ಎಲ್ಲ ಚಾಟ್ಸು ಪಿಜ್ಜಾ ಅಂತ ಅಂದರೆ ನಮ್ಮ ಡಯಟ್ ಅಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಡಯಟ್ ಅಂದರೆ ನಾನೇನು ಸ್ಟ್ರಿಕ್ಟಾಗಿ ಡಯಟ್ನ ಫಾಲೋ ಮಾಡ್ತಾ ಇಲ್ಲ.
ಸೊ ಮನೆಯಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡ್ತೀನಿ, ಹೊರಗಡೆ ಹೋದಾಗ ತಿಂದ್ಬಿಡ್ತೀವಿ. ಸೊ ಅದು ಅಲ್ಲಿಗಲ್ಲಿಗೆ ಪ್ಯಾಚಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಾನು ಸ್ಟ್ರಿಕ್ಟಾಗಿ ಮನ್ಸು ಮಾಡಿದರೆ ಡಯಟ್ನ ಮಾಡ್ಬೋದು, ಬಟ್ ನಾನು ಅಷ್ಟೊಂದಾಗಿ ಮನಸ್ಸೇ ಮಾಡೋದಿಲ್ಲ ವೆಯ್ಟ್ ಲಾಸ್ನ ಮಾಡೋದಕ್ಕೆ, ಸೀರಿಯಸ್ ಆಗಿ ತೊಗೊಳ್ಳೋದಿಲ್ಲ ಅಂತ ಹೇಳ್ಬೋದು. ಹೊರಗಡೆ ಎಲ್ಲಾದರೂ ಹೋದಾಗ ತಿನ್ನಬೇಕು ಅಂತ ಅನಿಸಿದ್ರೆ ಅಥವಾ ನನ್ನ ಹಸ್ಬೆಂಡ್ ತಿನ್ನೋಣ ಅಂತ ಹೇಳಿದರೆ ತಿಂದ್ಬಿಡ್ತೀನಿ. ಸೊ ತಲೆನೇ ಕೆಡಿಸ್ಕೊಳ್ಳಲ್ಲ ಡಯಟ್ ಬಗ್ಗೆ. ಸೊ ಆದಷ್ಟು ಮನೆಗೆ ಬಂದು ಸ್ವಲ್ಪ ಹೆಲ್ದಿ ಫುಡ್ನ ನಾನು ತಿನ್ನೋದಕ್ಕೆ ಟ್ರೈ ಮಾಡ್ತೀನಿ. ಹೊರಗಡೆ ಜಂಕ್ ಫುಡ್ನ ತಿಂದಿರ್ತೀವಿ ಅಲ್ವಾ, ಮನೆಯಲ್ಲಿ ಸ್ವಲ್ಪ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಪಿಝಾನು ಕೂಡ ಆರ್ಡರ್ ಮಾಡಿದ್ವಿ. ಸೊ ಎರಡು ಪಿಝಾನ ಆರ್ಡರ್ ಮಾಡಿದ್ವಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ನ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.